ಕನ್ನಡದ ಖ್ಯಾತ ಬಿಗ್ ಬಾಸ್ನಲ್ಲಿ ನಟಿಯಾಗಿ ಗುರುತಿಸಿಕೊಂಡು ಬಂದಂಥ ಇವರು ಸದ್ಯ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಇನ್ನು ಕನ್ನಡದಲ್ಲೇ ಅತಿ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿ ಕನ್ನಡ ಸಿನಿಮಾ ರಂಗದಲ್ಲೇ ಕಾಣಿಸಿಕೊಂಡಿದ್ದಂಥ ಹಾಗೂ ಕನ್ನಡ ಸೀರಿಯಲ್ಗಳು ಮತ್ತು ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಂಡಿದ್ದಂತಹ ಹಾಗೂ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಂಡಿದ್ದಂತಹ ಇದೀಗ ನಟಿ ಆ, ವಿಧಿವಶರಾಗಿರೋದು. ಕ್ಯಾನ್ಸರ್ನಿಂದ ಬಳಲುತ್ತಿದ್ದಂಥ ಇವರು ಕೊನೆಯುಸಿರೆಳೆದಿದ್ದಾರೆ. ಇವರು ಬೇರೆ ಯಾರು ಅಲ್ಲ, ಕನ್ನಡತಿಯ ಆದಂತಹ ಅಪರ್ಣ ಅವರು. ಅಪರ್ಣ ಅವರು ಸದ್ಯ ಆ, ಮ- ಮುಂಜಾನೆ ಎರಡು ಮೂವತ್ತರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಸತತ ಎರಡು ವರ್ಷಗಳಿಂದಲೂ ಕೂಡ ಕ್ಯಾನ್ಸರ್ ಎಂಬ ಮಹಾಮಾರಿಗೆ ಹೋರಾಟವನ್ನು ಕೂಡ ಮಾಡ್ತಿದ್ರು. ಬಿಗ್ ಬಾಸ್ನ ಸೀಸನ್ ನಾಲ್ಕರಲ್ಲಿ ಸುಮಾರು ಅರವತ್ತೈದು ದಿನಗಳ ಕಾಲ ಅಪರ್ಣ ಅವರು ಸರ್ವೈವ್ ಮಾಡಿ ಅಲ್ಲಿ ಕೂಡ ತುಂಬ ಹೆಸರು ಕೂಡ ಮಾಡಿದರು. ತದನಂತರ ಮಜಾ ಟಾಕೀಸ್ ಎಂಬ ಕಾರ್ಯಕ್ರಮದಲ್ಲಿ ಕೂಡ ಆ, ವರದಿನಿ ಎಂಬ ಪಾತ್ರವನ್ನು ಮಾಡೋದ್ರ ಮೂಲಕ, ತುಂಬಾ ವರು ಎಂಬ ಪಾತ್ರ ಮಾಡೋದ್ರ ಮೂಲಕ ಸಕ್ಕಾಪಟ್ಟೆ ಆ ಟ್ರೆಂಡ್ ಆಗಿದ್ದರು ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಆ, ಮುಕ್ತಾ ಸೀರಿಯಲ್ನಲ್ಲೂ ಕೂಡ ಒಳ್ಳೆಯ ಹೆಸರು ಕೂಡ ಮಾಡಿದರು. ಸದ್ಯ ಕ್ಯಾನ್ಸರ್ನಿಂದ ಮಹಾಮಾರಿಗೆ ಕೊನೆ ಸೆಳೆದಿದ್ದಾರೆ.